ವ್ಯಾಸರಾಜರು ಹೇಳಿದ್ರಂತೆ, ಪುರಂದರದಾಸ ನೀವೇ ಪೂಜೆ ಮಾಡ್ರಿ ನಮ್ಮ ಪ್ರಾಣದೇವರಿಗೆ, ಯಂತ್ರೋದ್ಧಾರಕನಿಗೆ, ಅವನಿಗೆ ನಿಮ್ಮ ಪೂಜಾನೇ ಇಷ್ಟ ಅಂತ. ಹಾಗೆ ಆಗಲಿ ಸ್ವಾಮಿ, ಅಪ್ಪಣೆ. ಪುರಂದರದಾಸರು ಪೂಜೆ ಮಾಡ್ತಾ ಇದ್ರು. ಕೆಲವು ದಿನ ಮಗನಿಗೂ ಪೂಜೆ ಬರಲಿ ಅಂತ ಅವರು ಹೇಳಿದ್ರು, ನೀನು ನಾಲ್ಕು ದಿನ ಮಾಡ್ಕೊಂಬಾ. ಹಾಗೆ ಹಾಗೆ ಸರಿ. ಅಮ್ಮ ನೈವೇದ್ಯಕ್ಕೆಲ್ಲ ಇಲ್ಲೇ ಮನೇಲಿ ಮಾಡಿಕೊಡೋಳು. ಕೂಸದು ಕೇಳ್ತಮ್ಮ, ನೈವೇದ್ಯ ಅಂದ್ರೇನು? ಏನ್ ನೈವೇದ್ಯ ಅಂದ್ರೆ ಏನು? ದೇವ್ರು ತಿನ್ನೋದಕ್ಕೆ ನೈವೇದ್ಯ ಅಂತಾರಪ್ಪ. ಸಹಜವಾಗಿ ನಾವು ಮಕ್ಕಳಿಗೇನು ತಿಳಿಯೋದಿಲ್ಲ ಅಂತ ಕೆಲವೊಂದು ನಮಗೂ ತಿಳಿದಿರೋದಿಲ್ಲ. ನೈವೇದ್ಯ ಅಂದ್ರೆ ಏನು ಅಂದ್ರೆ, ನೈವೇದ್ಯ ಅಂದ್ರೆ ನೈವೇದ್ಯ, ಹಾ ತಲೆ ಹರಟೆ ಎಲ್ಲ ಮಾಡಬಾರ್ದು, ನಮ್ಮಪ್ಪನೂ ನಂಗೆ ಅಷ್ಟೇ ಹೇಳಿದ್ದು. ಮತ್ತೆ ದೇವ್ರು ತಿನ್ನೋ, ದೇವ್ರು ತಿಂದ್ರೆ ನಮಗತಿ ಏನು, ಮುಚ್ಚೋ ಬಾಯ್ ನಡಿ ಅಂತ ಹೇಳಿ ಕಳಿಸ್ತೇವೆ. ಹಾಗಾಗಿ ದೇವರು ತಿನ್ನೋದು ನೈವೇದ್ಯ ಅಂತ. ಪುಣ್ಯಾತ್ಮರು ಬಂದರು, ದೇವರ ಪೂಜೆ ಎಲ್ಲ ಮಾಡಿ ನೈವೇದ್ಯ ಪ್ರಕರಣ, ದ್ವಾದಶ ಸ್ತೋತ್ರ ಹನ್ನೆರಡು ಅಧ್ಯಾಯ ಹೇಳಿದ. ಹನುಮಪ್ಪ ಬರಲೇ, ಎಲ್ಲಿ ಬರ್ಬೇಕು ಹನುಮಪ್ಪ? ಏ ನಮ್ಮಮ್ಮ ಹೇಳಿದಾನೆ ದೇವರು ತಿನ್ನೋದು ನೈವೇದ್ಯ ಅಂತ, ನೀ ತಿಂತಾ ಇಲ್ಲ, ನೀ ತಿಂತೀಯೋ ಇಲ್ಲ ನಾ ಪ್ರಾಣ ಬಿಡ್ಲು ಅಂದ್ರು ಅವ್ರು ಪ್ರಾಣದೇವರು. ಮತ್ತೂ ಬರ್ಲಿಲ್ಲ. ಸ್ವಾಮಿ ನಾ ಸಾಯ್ತೇನೆ ಅಂತ ಹೊರಟಾಗ ಆ ಮಗುವಿನ ಅಮಾಯಕತೆ ನೋಡಿ ಪ್ರಾಣದೇವರು ಬಂದ್ಬಿಟ್ರು, ಬಾಯಿ ತೆಗೆದ್ರಂತೆ, ಇಡು ಕಂದ ಅಂತ. ಎಲ್ಲಾ ಬೆಳೆದು ಪ್ರಾಣದೇವರಿಗೆ ತಿನ್ನಿಸಿ ಮನೆಗೆ ಬಂದರು. ಆ ತಟ್ಟೆ ತಂದ ಮೇಲೆ ಪಾಪ ಎಲ್ಲ ಬೆರೆಸಿ ಊಟಕ್ಕೆ ಬಡಿಸೋಣ ಅಂದ್ರೆ, ಏನು ಮಧುಪತಿ ಏನ್ ತಟ್ಟೆ ನೆಕ್ ಬಂದ್ಬಿಟ್ಟು ಎಲ್ಲ ಎಲ್ಲಿ ಅಂದ್ರು. ಇಲ್ಲೇ ನೀ ಮಾಡಿದ ಅಡುಗೆ ಚೆನ್ನಾಗಿತ್ತು, ಎಲ್ಲ ಪ್ರಾಣಪತಿ ಹೊಡೆದು ಬಿಟ್ಟ ಅಂತ. ಹುಚ್ಚ, ಏನೇನೋ ಮಾತಾಡಬೇಡ, ಹಸುವಾಗಿತ್ತು ನಾ ತಿಂದೆ ಅಂತ ಹೇಳು, ಹಾಗೆಲ್ಲ ದೇವರ ತಲೆ ಮೇಲೆ ಹಾಕಬಾರ್ದು ತಿಂದು. ಇಲ್ಲೇ ಪ್ರಾಣದೇವರೇ ತಿಂದೆ. ಸರಿ ಹೋಗ ಆಟಕ್ಕೆ ಅಂದ್ರು. ಆ ನಂಗೆ ಊಟ ಬೇಕು ಅಂದ್ರು. ಆಶ್ಚರ್ಯ, ತಗೊಂಡೋಗಿದ್ದೆಲ್ಲ ತಿಂದು ಕೂತಿಯ. ಮತ್ತು ಊಟಕ್ಕೆ ಊಟಕ್ಕೆ ಹಾಕಿದ್ರು, ಚೆನ್ನಾಗಿ ಊಟ ಮಾಡ್ದ. ಮೂರು ದಿವಸ ಹೀಗೆ ಮಾಯಿತು. ಪ್ರಾಣದೇವರು ತಿನ್ಸೋದು, ಇಲ್ಲಿ ಬರೋದು, ಪಾಪ ಇವ್ರಿಗೆ ಯಾರಿಗೂ ವಿಶ್ವಾಸ ಬಂದಿಲ್ಲ. ಪುರಂದರದಾಸರು ಹೇಳೋದು, ನಿಮ್ ಕೂಸ್ಗೇನೋ ಕೂಳು ಕಾಮಾಲೆ ಆಗಿರಬೇಕು, ಹೊಟ್ಟೆಲೆ ಭೂತವೋ ಪ್ರೇತವೋ ಹೊಕ್ಕಿರಬೇಕು, ಅಲ್ಲೂ ತಿಂತಾನೆ ಇಲ್ಲೂ ತಿಂತಾನೆ, ತಿಂದೆ ಅಂತ ಹೇಳೋದಿಲ್ಲ, ಪ್ರಾಣದೇವರು ತಿಂದ್ರು ಅಂತ ನೋಡಿ. ಪುರಂದರದಾಸ ಕೇಳೋದು, ಕಂದ ಹಾಗೆಲ್ಲ ಹೇಳಬೇಡ, ನಿಂಗೆ ಹಸಿವಾದ್ರೆ ತಿಂತಾ ಇದ್ದೀನಿ ಅಂತ. ಇಲ್ಲಪ್ಪ, ನಾನು ಪ್ರಾಣದೇವರಿಗೆ ತಿನ್ನಿಸ್ದೆ. ಏನು ಎಲ್ಲಿಯ ಮಾತು ಇದು? ಕಲ್ಲ ಹನುಮನ್ ಉಣುವನೇ, ಕಲ್ಲ ಹನುಮ ತಿಂತಾನ, ಹಾಗೆಲ್ಲ ಅನ್ಬಾರ್ದು, ನೀವು ಬನ್ರಿ ನೋಡ್ರಿ, ಹಾಗಾದ್ರೆ ಇವತ್ತು ಬರ್ತೀವಿ. ಅದು ಊರವ್ರಿಗೆಲ್ಲ ಪ್ರಚಾರ ಆಗ್ಬಿಡ್ತು, ಪ್ರಾಣದೇವರು ಊಟ ಮಾಡ್ತಾರಂತೆ. ಎಲ್ಲೋ ಗಣಪತಿ ಹಾಲು ಕುಡ್ದ ಅನ್ನೋದೇ ಟಿವಿಲಿ ಹೀಗೂ ಉಂಟೆ ಹಾಗೂ ಉಂಟೆ ಅಂಥೇಳಿ ಅದು ಏನೇನೋ, ಅದು ಹೇಗೆ ಸಾಧ್ಯ, ಗಣಪತಿಗೆ ಯಾಕೆ ಇದ್ರ ಮಧ್ಯ ಆ ಗಣಪತಿ ಹಾಲು ಕುಡಿತಾ ಇರೋದು ಯಾಕೆ, ಅಲ್ಲಿ ಮಳೆ ಬಂದದ್ದು ಭೂಕಂಪ ಆದದ್ದು ಈ ಗಣಪತಿಗೆ ಹಾಲು ಕಮ್ಮಿ ಆಗಿದೆ ಅಂತ ಒಬ್ಬೊಬ್ಬರದ್ದು ಏನೇನೋ ಅವ್ರವ್ರದ್ದು. ಊರವ್ರಿಗೆಲ್ಲ ಗೊತ್ತಾಯ್ತು, ಬಂದ್ರು. ಓ ಮುಖ್ಯ ಪ್ರಾಣದೇವರು ಅನ್ನ ಉಣ್ಣೋದನ್ನ ನೋಡ್ಬೇಕು. ಎಲ್ಲ ಬಂದು ಯಾರೇ ಪಾಪ ಇವರು ಪೂಜಾ ಶುರು ಮಾಡಿದ್ರು, ನೈವೇದ್ಯ ಪ್ರಕರಣ ಪ್ರಾರಂಭ ಆಗಿದೆ, ಅವ್ರು ಪ್ರಾಣದೇವರು ಬರಲೇ ಇಲ್ಲ. ನೂರಾರು ಜನ ನೋಡ್ತಿಯಾರೆ. ಮಧ್ವಪತಿ ಅಂತೂ, ಏನು ಸ್ವಾಮಿ ನನ್ನನ್ನು ಹೊಟ್ಟೆಬಾಕ ಮಾಡಬೇಕು ಅಂತಿದ್ಯಾ, ಇಷ್ಟು ದಿನ ಚೆನ್ನಾಗಿ ತಿಂದು ಇವತ್ತು ಬೇಡ ಅಂತ ಇದೆಯಾ?
ನಾ ಸತ್ತೇ ಹೋಗ್ತೇನೆ ಅಂದಾಗ ಬಾಯಿ ತೆಗೆದು ಬಿಡ್ತಾನೆ ಪ್ರಾಣದೇವರು. ಅಷ್ಟು ಬಳದು ತಿನ್ಸೋ ಕಾಲಕ್ಕೆ ಪುರಂದರದಾಸ ನಮ್ಮಪ್ಪ ಎಂಥ ಪುಣ್ಯಾತ್ಮನ ನಾನು, ನಿನ್ನಂಥ ಮಗುನ ಹಡ್ದೆ. ನಾವೆಲ್ಲ ದೇವರು ತೋರಿಸ್ ಬಂದ್ರೆ ಜೀವೋತ್ತಮರಿಗೆ ನಮ್ಮನೆ ಅಡುಗೆ ತಿನ್ನಿಸ್ಬಿಟ್ಟಿಲ್ಲ. ಹೆಂಡತಿಗೊಂದು ಎಂಥ ಪುಣ್ಯಾತ್ಮನೇ, ನೀ ಮಾಡಿದ ಅಡುಗೆ ಅಷ್ಟು ರುಚಿ ಇದೆ ನಮ್ಮ ಪ್ರಾಣದೇವರಿಗೆ ಅಂಥೇಳಿ ಈ ಮಾತನ್ನ ಅಂತಾರೆ. ಕಂದಾಗ ಹೇಳಿದರು ಪುರಂದರ ದಾಸರು ಅಂಥೇಳಿ ಒಂದು ಕೃತಿ. ನೀ ತಿಂತೋ ಇಲ್ಲ ಉಣುವೆಯೋ ಇಲ್ಲವೋ ಪ್ರಾಣವನ್ನು ತೊರೆಯಲೋ ಅಂದಾಗ ಪ್ರಾಣದೇವರು ತಿಂದ್ರು ಅಂತ. ಅದು ಸಾಹಿತ್ಯ ಬಾಯಿಗಿಲ್ಲ, ನಾಳೆ ನಾ ಅದನ್ನು ಹೇಳುವ ಅಂತ ಹೇಳಿ ಕಂದಾಗ ಹೇಳಿದರು ಪುರಂದರ ದಾಸರು. ದೇವರ.